ಮಳೆ ಕೊರತೆ ಪರಿಣಾಮ ಜೋರಾದ ಬರದ ಭೀಕರತೆ. ಬರಗಾಲದಿಂದ ಕೆಲಸ ಸಿಗದೆ ಅನ್ಯ ರಾಜ್ಯಗಳತ್ತ ಗುಳೆ ಹೋದ ಜನ, ಜನರೇ ಇಲ್ಲದೆ ಬಿಕು ಅಂತಿರುವ ತಾಂಡಾಗಳು. ಹೌದು, ಇದು ಬರದಿಂದ ತತ್ತರಿಸಿರುವ ತಾಂಡಾಗಳ ಸದ್ಯದ ಚಿತ್ರಣ. ಗುಳೆಗೆ ಹೋಗೋದಕ್ಕೆ ಹೆಸರಾದ vijayapura ದ ಬಹುತೇಕ ಹಳ್ಳಿಗಳಲ್ಲಿ ಇದೇ ಪರಿಸ್ಥಿತಿ. ಬರದ ಭೀಕರತೆ ಹೆಚ್ಚಾಗ್ತಿರೋದ್ರಿಂದ ತಾಂಡಾದ ಬಹುತೇಕ ಮನೆಗಳಿಗೆ ಬೀಗ ಹಾಕಲಾಗಿದೆ. ಭೀಕರ ಬರಗಾಲದ ಪರಿಣಾಮ vijayapura ಜಿಲ್ಲೆಯಲ್ಲಿ ಗುಳೆ ಹೋಗುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಅದರಲ್ಲೂ ಲಂಬಾಣಿ ಸಮುದಾಯದ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಗುಳೆ ಹೋಗ್ತಾ ಇದ್ದು, ತಾಂಡಾಗಳಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಮತ್ತು ವಯಸ್ಸಾದವರನ್ನ ಹೊರತುಪಡಿಸಿ ಬಹುತೇಕ ಜನ ಗುಳೆ ಹೋಗಿದ್ದಾರೆ. ಗುಳೆ ಹೋದವರು ಮನೆ ಮುಂದೆ ಮುಳ್ಳಿನ ಬೇಲಿ ಹಾಕಿದ್ದು ನರೇಗಾ ಯೋಜನೆಯು ಪ್ರಯೋಜನಕ್ಕೆ ಬಾರದಂತಾಗಿದೆ. ಈ ಕುರಿತು ಗ್ರಾಮಸ್ಥರಾದ ಘನು ರಾಠೋಡ್ ಹೇಳಿದ್ದು ಹೀಗೆ.
ನಡೆದ ಅದೆಲ್ಲ ದಗದ ಆ ಕಡೆ ಈ ಕಡೆ ದಗದಿಲ್ಲ ಅಂದಿದ್ದು ಹೋಗ್ಯದ ಆ ಕಡೆ.
ಹೋಗ್ಯಾರ.
ಹ್ಞೂ.
ಯಾಕೆ ಮಳೆ ಆಗಿಲ್ಲ ಅಲ್ಲಿ?
ಮಳೆ ಕಡಿಮೆನೇ ಸರ್. ಈ ಸಜ್ಜಿ ಜರ ಬಂದಿದ್ದು ಈಗ ಹರಕೇಸಿ ಬಿಟ್ಟು ಮಳೆನೇ ಆಗಿಲ್ಲ.
ಹ್ಞೂ.
ಹ್ಞೂ.
ಎಲ್ಲರೂ ಹೋಗ್ಯಾರ.
ಎಲ್ಲರೂ ಹೋಗ್ಯಾರ ಸರ್. ಹ್ಞೂ.
ಇನ್ನು ಇಲ್ಲಿ ಕೆಲಸ ಸಿಗೋಲ್ದು?
ಸಿಗೋದಿಲ್ಲ. ಹ್ಞೂ.
ಹ್ಞೂ, ಅಲ್ಲೇ
ಆ ಕಡೆ ಸಿಗ್ತದೆ ರೀ ಸರ್.
ಏನೇನು ಮಾಡ್ತೀರಿ ಅಲ್ಲಿ?
ಅಲ್ಲಿ ಮಣ್ಣಿನ ದಗದ, ಅದೇ ಬಣ್ಣ ಹಚ್ಚೋದು, ಅದು ಮಾಡೋದು ನಡ್ದದ ಸರ್.
ಏನು ಸಿಗ್ತೈತೆ ಅದನ್ನು ಮಾಡೋದು.
ಹ್ಞೂ.
ಪಗಾರ ಜಾಸ್ತಿನ ಅಲ್ಲಿ?
ಇಲ್ಲ, ಎಲ್ಲ ಒಂದೇ ಸರ್ ಪಗಾರ.
ಹ್ಞೂ,
ಅಲ್ಲಿನೂ 600, ಇಲ್ಲಿನೂ ಇಷ್ಟೇ.
600 ಅಷ್ಟೇ.
ಹ್ಞೂ, ಇಷ್ಟೇ. ಹ್ಞೂ, ಜಾಸ್ತಿ ಸಿಗೋದಿಲ್ಲ.
ಈಗೆಲ್ಲ ತಾಂಡಕ್ಕೆ ತಾಂಡ ಖಾಲಿ ಆಗತ್ತಲ್ಲ.
ಹಾಂ, ಎಲ್ಲರೂ ಹೋಗ್ಯಾರ ಸರ್. ಕಬ್ಬಿಗೆ ಹೋಗ್ಯಾರ ಅರ್ಧ ಮಂದಿ.
ಹ್ಞೂ,
ಹ್ಞೂ, ಹಿಂಗಾಗ್ಯಾದ ಸರ್.
ಮತ್ತು ಫ್ರೀ ಅಕ್ಕಿ ಕೊಡ್ತಾರೆ, ಎಲ್ಲ ಕೊಟ್ಟರೆ ಯಾಕೆ ಹೊಂಟ್ರ ಮತ್ತೆ?
ಫ್ರೀ ಸರ್, 5 ಕಿಲೋ ಅಕ್ಕಿಯಲ್ಲಿ ಸಾಲ ಬೇಕು ಸರ್.
ಸಾಲೋದಿಲ್ಲ.
ಹಾಂ.
ಹ್ಞೂ, ಮತ್ತು ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಟ್ರಲ್ಲ,
ಹ್ಞೂ. ಕೊಟ್ಟ ಸರ್.
ಮತ್ತು ಆದರೂ ಹೊಂಟ್ರಿ.
ಹ್ಞೂ, ಕೊಡ್ಲಕತ್ತದೆಲ್ಲ, ಅದೇನು ಇಲ್ಲ, ಬಡವ್ರು ಮಂದಿ ಕೊಡ್ಲಕತ್ತದೆಲ್ಲ.
ಹ್ಞೂ
ಸದ್ಯ vijayapura ಜಿಲ್ಲೆಯಲ್ಲಿ ಸುಮಾರು 364 ಲಂಬಾಣಿ ತಾಂಡಗಳಿವೆ. ಇದು ರಾಜ್ಯದಲ್ಲೇ ಹೆಚ್ಚು ತಾಂಡಗಳಿರುವ ಜಿಲ್ಲೆಯಾಗಿದ್ದು, ರಾಜಕೀಯವಾಗಿ ಶಕ್ತಿ ಇದ್ದರೂ ಇವರಿಗೆ ಗುಳೆ ಹೋಗುವುದು ಮಾತ್ರ ತಪ್ಪಿಲ್ಲ. ಕೆಲಸ ಅರಸಿ ಮಹಾರಾಷ್ಟ್ರ ಮತ್ತು ಗೋವಾ ಕಡೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗುಳೆ ಹೋಗ್ತಾ ಇದ್ದು, ತಾಂಡಾದಲ್ಲಿರುವ ವಯಸ್ಸಾದವರ ಜೀವನ ನಿರ್ವಹಣೆ ಮತ್ತು ಆರೋಗ್ಯ ಪರಿಸ್ಥಿತಿ ಹೇಳತೀರದಾಗಿದೆ. ಈ ಕುರಿತು ಗ್ರಾಮಸ್ಥರಾದ ಮಂಗಳಾಬಾಯಿ ಹೇಳಿದ್ದು ಹೀಗೆ.
ಮುದುಕ ಮುದುಕಿ ಇಬ್ಬರೇ ಆದೀವಿ ಮನ್ಯಾಗ.
ಹ್ಞೂ
ಏಟೋ ಮುದುಕಿ ಮುದುಕ ಅದಾರ, ತಿನ್ನಾಕ ಏನೂ ಇಲ್ಲ.
ಹ್ಞೂ ಹ್ಞೂ
ಎಲ್ಲರೂ ಹುಡುಗರು ಅವ್ರ ತನ್ನ ಹೆಂಡ್ತಿ ಮಕ್ಕಳು ತೊಗೊಂಡು ಹೋಗ್ಯಾರ.
ಹ್ಞೂ.
ನಾವೇ ಮುದುಕಿ ಮುದುಕ ಕೂತೀವಿ. ತಂಗಳ ಪಂಗಳಿಗೆ ಏನರ ಇದ್ದಿದ್ದು ತಿನ್ಕೋತ ಕೂತೀವಿ.
ಯಾಕೆ ಹೋಗ್ಯಾರ ನಿಮ್ಮ ಬಿಟ್ಟು
ನಮ್ಮನ್ನ ಈಗಿನ ಕಾಲ ಹಿಂಗೆ ಅದ ರೀ. ಏನು ಮಳೆ ಇಲ್ಲ, ಹೊಲಗಳು ಬೆಳೆಯಂಗಿಲ್ಲ.
ಮಳೆ ಇಲ್ಲ, ಕೆಲಸ.
ಅವ್ರು ಏನು ಮಾಡೋದು ಮಾಡ್ತಾರೆ, ಅವ್ರ ಕಡೆ ಅದಾರ.
ಈಗ ನಿಮ್ಮ ರೊಕ್ಕದ ಕಳಿಸ್ತಾರಲ್ಲ ಅವ್ರು.
ಎಲ್ಲಿ ಕಳಿಸ್ತಾರೆ ರೀ ರೊಕ್ಕ? ಇವೇ ಸರ್ಕಾರ ಏನು 200-200 ಕೊಡ್ತಿದ್ರು, ಅವೂ ಗಪ್ಪಾಗ್ಯಾವ.
ಅಕ್ಕಿ ಬರ್ತದಿಲ್ಲ?
ಅಕ್ಕಿ ಪುಗಟ ನಮಗೆ ಹಾಕಂಗಿಲ್ಲ, ಎಲ್ಲರಿಗೆ ಹಾಕ್ತಾರೆ ರೀ. ನಮಗೆ ಯಾಕೇನು ಬಂದೇ ಆಗ್ಯದ ರೀ.
ಒಂದಾಗ್ಯದ, ಏನು ಇಲ್ಲ ನಿಮ್ಗೆ.
ಹಾಂ ರೀ, ಏನೂ ಇಲ್ಲ ರೀ.
ಮತ್ತು ಮಕ್ಕಳು ನಿಮ್ಗೆ ಯಾಕೆ ನೋಡ್ಕೋತಾ ಇಲ್ಲ?
ನಮ್ಗೆ ಹೆಂಗೆ ನೋಡ್ತಾರೆ ರೀ? ನಮ್ಮಲ್ಲಿ ಗಳಕಿ ಇದ್ರೆ ನೋಡ್ತಾರೆ ಈಗ ಮಂದಿ. ಗಳಿಕಿನೇ ಇಲ್ಲ ಅಂದ್ರೆ ಯಾಕೆ ನೋಡಬೇಕು ಅವರು?
ಈಗ ಮತ್ತೆ.
ಇನ್ನು ಬರಗಾಲದಿಂದ ಉಂಟಾಗಿರೋ ಗುಳೆ ವಿಚಾರ ಬಂಜಾರ ಸಮುದಾಯದ ಮಕ್ಕಳ ಮೇಲೂ ತೀವ್ರ ಪರಿಣಾಮ ಬೀರುತ್ತಿದೆ. ಗುಳೆ ಹೋಗುವ ವೇಳೆ ತಮ್ಮ ಮಕ್ಕಳನ್ನ ಸಹ ತಮ್ಮೊಂದಿಗೆ ಕರೆದುಕೊಂಡು ಹೋಗುತ್ತಾರೆ. ಇದರಿಂದ ಹಲವಾರು ಮಕ್ಕಳು ಶಾಲೆಯಿಂದ ಹೊರಗುಳಿಯುತ್ತಿದ್ದಾರೆ. ಇದರಿಂದ ಗುಳೆಯನ್ನು ತಡೆಯಲು ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಿದ್ದು, ನರೇಗಾ ಯೋಜನೆಯಡಿ ಸೂಕ್ತ ಪರಿಹಾರ ಒದಗಿಸಬೇಕಿದೆ.